ಚಿತ್ತಾಪುರದಲ್ಲಿ ಶ್ರೀ ಸಿದ್ದರಾಮೇಶ್ವರ ಮೂರ್ತಿ ಭವ್ಯ ಮೆರವಣಿಗೆ. ಪಟ್ಟಣದ ಕಾಶಿ ಏರಿಯಾದಲ್ಲಿ ಇರುವ ಗಣೇಶ ಮಂದಿರದಲ್ಲಿ ಶ್ರೀ ಸಿದ್ದರಾಮೇಶ್ವರ ಮೂರ್ತಿ ಪ್ರತಿಷ್ಠಾಪಿಸಲು ಸಿದ್ಧಗೊಂಡ ಮೂರ್ತಿಯನ್ನು ಪಟ್ಟಣದ ವೆಂಕಟೇಶ್ವರ ದೇವಸ್ಥಾನದಿಂದ ಪ್ರಮುಖ ಬೀದಿಗಳ ಮೂಲಕ ಭವ್ಯ ಮೆರವಣಿಗೆಯೊಂದಿಗೆ ಕಾಶಿ ಏರಿಯಾದಲ್ಲಿರುವ ಗಣೇಶ ಮಂದಿರಕ್ಕೆ ತಲುಪಿತು. ಮಾರ್ಚ್ 8ನೇ ತಾರೀಖಿನಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗುವುದು ಎಂದು ಭೋವಿ ವಡ್ಡರ್ ಸಮಾಜದ ಗೌರವಾಧ್ಯಕ್ಷ ಸಾಬಣ್ಣ ಕಾಶಿ ತಿಳಿಸಿದರು. ಮೆರವಣಿಗೆಯಲ್ಲಿ ಹಲಿಗೆ, ಡೊಳ್ಳು, ಕುಂಬ ಹೊತ್ತ ಮಹಿಳೆಯರು, ಸಮಾಜದ ಮುಖಂಡರು ಇದ್ದರು. Santosh Kumar Kattimani, JK News Kannada, Chittapur.
ನಾಳೆ 5/3/2004ರಿಂದ 7/3/2024ರವರೆಗೆ ದಂಪತಿಗಳಿಂದ ಯಜ್ಞ ಪೂಜೆ ಉಂಟು. ಹಾಗೂ 8ನೇ ತಾರೀಕು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತದೆ. ಈ ಮತ್ತೊಂದೇನೆಂದ್ರೆ, ಈ ಮೂರ್ತಿ ಕಾರಣ ಏನಂದ್ರೆ, ನಮ್ಮ ಸಮಾಜದ ಗೌರವ ಅಧ್ಯಕ್ಷ ಸನ್ಮಾನ್ಯ ಶ್ರೀ ಸಾಬಣ್ಣಬಾಯಿ ಕಾಶಿ ಅವರು ದೇವರಿಗೆ ಬೇಡ್ಕೊಂಡಿದ್ದರು, ನಮ್ಮ ಸಮಾಜಕ್ಕೆ ಸಿದ್ದರಾಮೇಶ್ವರ ಮೂರ್ತಿ, ಗಣೇಶ ಮೂರ್ತಿ, ಶಿವನ ಮೂರ್ತಿಯನ್ನು ನಾನು ಅರ್ಪಿಸ್ತೇನೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವರ ವಚನವನ್ನು ಅವರು ಪಾಲಿಸಿದ್ದಾರೆ. ಅದಕ್ಕೋಸ್ಕರ ಸಮಾಜ ಅವರನ್ನು ಯಾವಾಗಲೂ ಈ ಕಾರ್ಯಕ್ರಮಕ್ಕೆ ಅವರು ಯಾವಾಗಲೂ ಚಿರಋಣಿಯಾಗಿರುತ್ತೆ ಅಂತ ಹೇಳಿ ಎರಡು ಮಾತು.
ನಮ್ಮ ಈ ಸಮಾಜದ ವತಿಯಿಂದ ಈ ಕಾರ್ಯಕ್ರಮ ನೆರವೇರಿಸಿದ್ದಕ್ಕಾಗಿ ಸಾಬಣ್ಣನವರಿಗೆ ಮೊದಲಿಗೆ ಧನ್ಯವಾದ ತಿಳಿಸುತ್ತೇನೆ. ಅವರು ಮೊದಲು ಬಹಳ ಇಚ್ಛೆ ಇತ್ತು, ಇದು ಮಾಡಿಸ್ಬೇಕು ಮಾಡ್ಬೇಕಂತ ಬಹಳ ದಿವಸದಿಂದ ಇಚ್ಛೆ ಇತ್ತು. ಆದ್ರೆ ಅವ್ರ ಇಚ್ಛೆ ಈಡೇರಿಸಿಕೊಂಡ್ರು. ಈ ಸಮಾಜದ ಎಲ್ಲರೂ ಹಿರಿಯರು ಕಿರಿಯರು ಎಲ್ಲರೂ ಸೇರಿ ನಮ್ಮ ಗಣೇಶರ ಮಂದಿರದಿಂದ ಎಲ್ಲರೂ ಮೆರವಣಿಗೆ ತಗೊಂಡು ನಾವು ಎಲ್ಲರೂ ಉತ್ಸಾಹದಿಂದ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲರೂ ಸೇರಿ ನಾವು ದೇವರನ್ನು ಬರಮಾಡಿಕೊಂಡೆವು. ಈ ದೇವರಿಗೆ ಮತ್ತೆ 3 ದಿವಸ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡು ಎಲ್ಲ ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು ಎಲ್ಲರಿಗೂ ನಾನು ಬೇಡಿಕೊಳ್ಳುತ್ತೇನೆ.
ಒಂದು ನಿರ್ಧಾರ ಮಾಡಿದರು. ಇನ್ನೊಂದು ಈ ವಾರ್ಡಿಂದು ಕೌನ್ಸಿಲರ್ ಆಗಿದ್ದು ಮೊದಲ ಬಾರಿ ಚಂದ್ರಶೇಖರ್ ಕಾಶಿ ಆಗಿರ್ಬೋದು, ಶೀಲಾ ಕಾಶಿ ಆಗಿರ್ಬೋದು, ಶಿವಾಜಿ ಕಾಶಿ ಆಗಿರ್ಬೋದು, ಮತ್ ಮಹಿಳಾ ಅಧ್ಯಕ್ಷರಾಗಿರ್ಬೋದು ಶಾಂತ ಗಾಯಕ್ವಾಡ್ ಅವರು, ಎಲ್ಲರೂ ಕೂಡಿ ಮತ್ತೆ ಇನ್ನೊಂದು ನಮ್ಮ ಸಮಾಜದ ಮುಖಂಡರು ಕೂಡಿ ಎಲ್ಲರೂ ಕೂಡಿ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಕೇಳಿದ್ಮೇಲೆ ಅವ್ರು ಇಲ್ಲಂದಿಲ್ಲ. ಅದೇ ಒಂದು ಆಗಿದ್ದು ಒಂದು 15 ದಿವಸನಾಗೆ ಅವ್ರು ಏನ್ ಮಾಡಿದ್ರು, ನಿಮ್ ಪಕ್ಕದಲ್ಲಿ ಒಂದು ಸ್ಕೂಲ್ ಗೌರ್ಮೆಂಟ್ ಒಂದು ಇದೆ ಜಾಗ ಅದ ಲ್ಯಾಂಡ್, ಆ ಜಾಗದ ಮೇಲೆ ನಾವು ಸಂವಿಧಾನ ಭವನ ಕಟ್ಟಿ ಕೊಡ್ತೀನಿ, ಅದಕ್ಕೆ ನೀವು ಮಾಡ್ಕೋತೀರಿ ಅಂದ್ರೆ ನಾ ರೆಡಿ ಇದ್ದೀನಿ ಮಾಡ್ಕೊಳಕಂತ ಸಾಹೇಬ್ರು ಹೇಳಿದ್ರು ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಒತ್ತೆತ್ತಿ. ಆ ಟೈಮ್ನಲ್ಲಿ ಸಾಹೇಬರು ಆ ಜಾಗ ನಮ್ಮ ಸಮಾಜಕ್ಕೆ ಒಂದು ದೇಣಿಗೆ ಕೊಟ್ಟರು. ಆ ದೇಣಿಗೆ ಕೊಟ್ಟ ಮೇಲೆ ಆ ಮೂರ್ತಿ ಅದು ಜಾಗಕ್ಕೆ ಒಂದು 45 ಲಕ್ಷ ಕೊಟ್ಟರು ಅವರು ಕಟ್ಟಡ ಸಲಕ. ಆ ಕಟ್ಟಡ ಆಗ್ಯದ, ಎಲ್ಲ ಆಗ್ಯದ, ಓಪನಿಂಗ್ ಆಗ್ಯದ, ಒಂದು ಸುಂದರವಾದ ನಮ್ಮ ಕಾಶಿ ಏರಿಯಾಕ್ಕೆ ಒಂದು ಸಂವಿಧಾನ ಆಗ್ಯದ. ಆ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗಿನ್ನು ಪ್ರತಿಯೊಂದು ನಮ್ಮ ಸಮಾಜ ಕಡೆಯಿಂದ ಎಲ್ಲ ವತಿಯಿಂದ ನಾವು ಕೃತಜ್ಞ ಸಲ್ಲಿಸ್ತೀವಿ. ಎಷ್ಟು ಕೇಳಿದ್ರು ಕಡಿಮೆ. ಮತ್ ಇದೊಂದು ಗುಡಿಗಂತೂ ನಾವು ಸಾಹೇಬ್ರಿಗೆ ಕೇಳ್ಬೇಕಂತ ಮಾಡೀವಿ. ಇವಾಗ ಗಣೇಶ ಗುಡಿ ಒಂದು ಆದ, ಅದಕ್ಕೆ ಅದೊಂದು ಶಾಸಕರು ಮಾಡಿಕೊಟ್ರು ಒಳ್ಳೇದಾತ ಅಂತ ನಮ್ದೊಂದು ಸಮಾಜದ ಅಭಿಪ್ರಾಯ ಅದ.
ಎಲ್ಲರೂ ನಾವು ಇದು ಎಲ್ಲದಕ್ಕೊಂದು ಮೆರವಣಿಗೆ ಮುಖಾಂತರ ಮಾಡಿಕೊಟ್ಟಿದ್ದಕ್ಕೆ ಇನ್ನೊಂದ್ಸರಿ ನಾನು ಎಲ್ಲರಿಗೂ ಕೃತಜ್ಞ ಕಲಿಸ್ತೀನಿ. ದಯವಿಟ್ಟು ಸರ್, 4 ತಾರೀಕು ಮೂರ್ತಿ ಮೆರವಣಿಗೆ ಮುಖಾಂತರ ನಮ್ಮ ಸಮಾಜದವರು ಎಲ್ಲರೂ ಕೂಡಿ ತಂದೀವಿ ಸರ್. 5 ತಾರೀಕಿಂದ ಪೂಜೆ, 3 ದಿವಸ ಪೂಜೆ ಉಳುತ್ತೆ ಸರ್. 5, 6, 7. 8 ತಾರೀಕು ಬೆಳಗಿನ ಜಾವ 5 ಗಂಟೆ ಮೂರ್ತಿ ಸ್ಥಾಪನೆ ಆಗ್ತದೆ ಸರ್ ಇದು.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.